ಓಕೆ, ಈಗ ಒಂದು ಬದಿಯಲ್ಲಿ ನಮಗೆ ಎಷ್ಟು ಅದ್ಭುತವಾಗಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅಂದರೆ ಒಂಥರ ನಾವು ಹೇಳ್ಬೋದು ಇವರಿಬ್ಬರು ಸ್ನೇಹಿತರ ಅಥವಾ ಅಥವಾ ಪ್ರೇಯಸಿನ ಯಾರು ಅಂತ ನಮಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಈಗ ಒಂದು ಸಲ ನಾನು ಹೋಗ್ತೀನಿ ಅಂತ ಬಳ್ಳೆಗೆ ಹೋಗಿದ್ದ ಮಹೇಂದ್ರ ಜೊತೆಯಲ್ಲಿ ತನ್ನ ಆತ್ಮೀಯ ಗೆಳತಿಯನ್ನು ಕೂಡ ಕರ್ಕೊಂಡು ಹೋದ ಲಕ್ಷ್ಮಿಯನ್ನು. ಸೊ ಈಗ ನಾವು ನೋಡ್ತಾ ಇದ್ದೀವಿ ನಮ್ಮ ಮಹೇಂದ್ರ ಹಾಗೆ ಲಕ್ಷ್ಮಿ ಜೊತೆ ಜೊತೆಯಾಗಿ ಹೆಜ್ಜೆ ಇಡ್ತಾ ಇದ್ದಾರೆ. ಹಾಂ, ಬಯಸ್ತೀರಾ ನನಗೆ? ಓಕೆ, ಸೊ ನೋಡ್ತಾ ಇದ್ದೀರಾ ಒಂದು ಕಡೆಯಲ್ಲಿ ನಮ್ಮ ಮಹೇಂದ್ರ ಆನೆ, ಹಾಗೆ ಮತ್ತೊಂದು ಕಡೆಯಲ್ಲಿ ನಮ್ಮ ಲಕ್ಷ್ಮಿ ಹೆಂಗೆ ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ಮಹೇಂದ್ರ ಎಲ್ಲೂ ಹೋಗ್ತಾನೋ ನಾನೂ ಅಲ್ಲೇ ಅಂತ ಹೇಳಿ ಹೋಗುವಂಥದ್ದು. ಇನ್ನು ಬಳ್ಳೆಯಲ್ಲಿ ಇವರಿಬ್ಬರು ಆತ್ಮೀಯತೆ ಬಹುಶಃ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಮಹೇಂದ್ರ ಆನೆ ಇದಕ್ಕೆ ಮುಂಚೆ ಏನು ಈಗ ಬಳ್ಳೆಯಲ್ಲಿದ್ದಾನೆ, ಅದಕ್ಕೂ ಮುಂಚೆ ಅದು ಮತಿಗೂಡಿನಲ್ಲಿ ಇದ್ದಂಥ ಒಂದು ಆನೆ. ಮತಿಗೂಡಿನ ನಂತರ ಅದು ಬಳ್ಳೆಗೆ ಏನು ಅರ್ಜುನನ ನಿಧನದ ನಂತರ ಬಳ್ಳೆಯಲ್ಲಿ ಆನೆಗಳು ಕಮ್ಮಿ ಇದೆ ಅನ್ನುವಂಥ ಒಂದು ಕಾರಣದಿಂದ ಮಹೇಂದ್ರನನ್ನು ಬಳ್ಳೆಗೆ ಕಳಿಸಲಾಯಿತು. ಈ ಸಂದರ್ಭದಲ್ಲಿ ಜೊತೆಗೆ ಒಂದು ಹೆಣ್ಣಾನೆ ಕೂಡ ಮುಖ್ಯ ಅಂತ ಹೇಳಿ ಜೊತೆಗೆ ಹೋಗಿದ್ದೆ ನಮ್ಮ ಲಕ್ಷ್ಮಿ. ಸೊ ಬಳ್ಳೆಯ ಲಕ್ಷ್ಮಿ ಅಂತ ಹೇಳ್ಬೋದು. ಮುಂಚೆ ದೊಡ್ಡರ್ವೆಯಲ್ಲಿ ಇದ್ದಂಥ ನಮ್ಮ ಮಹೇಂದ್ರನ ಸ್ನೇಹಿತೆ. ಸೊ ನೋಡಿ, ಬಾ ಬಾ it's love to see this ಜೋಡಿ. ವಾವ್, ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇದೆ. ಜೊತೆ ಜೊತೆಯಲ್ಲಿ ಬಳ್ಳೆಯಿಂದ ಬಂದಿರುವಂಥ ಆಪ್ತ ಸ್ನೇಹಿತರು ಅಥವಾ ಪ್ರೇಯಸಿ ಪ್ರಿಯಕರ ಏನು ಹೇಳ್ಬೋದು ಗೊತ್ತಿಲ್ಲ ಈ ಒಂದು ಜೋಡಿಗೆ. ಬಹುಶಃ ನಿಮಗೇನು ಹೇಳಬೇಕು ಅಂತ ಅನಿಸುತ್ತೆ ಅದನ್ನು ನೀವು ಕೂಡ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇವರಿಬ್ಬರನ್ನ ನೋಡಿದಾಗ ನಿಮಗೆ ಏನು ಹೇಳಬೇಕು ಅನಿಸುತ್ತೆ ಅದನ್ನು.
ಅಣ್ಣ.
ಮುತ್ಕೊಡ್ಸಂತೆ. ಏನೇನೋ ಹೇಳಕ್ ಕಂಡಿದ್ದೀರಾ ಪಾಪ, ಲವ್ ಮಾಡ್ಸು ಲವ್ ಮಾಡ್ಸು ಅಂತಿದ್ದೀರಲ್ಲ.
ಸರಿ ಸರಿ ಸರಿ.